ಈ ಥರ ಕಾರ್ಯಕ್ರಮ ರೇರ್, ತುಂಬ ಕಡಿಮೆ. ಯಾಕಂದರೆ ಒಬ್ಬೊಬ್ಬರು ಒಂದೊಂದು ಪಕ್ಷಗಳಿಗೆ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ. ಒಂದು ಮಾತಾಡಿದ್ರೆ ಹೆಚ್ಚು, ಒಂದು ಮಾತಾಡಿದ್ರೆ ಕಮ್ಮಿ. ಆದರೆ ಈ ಥರ ಕಾರ್ಯಕ್ರಮಗಳು ಸರ್ಕಾರದ ಒಬ್ಬ ಅಫಿಷಿಯಲ್ ಅಧಿಕಾರಿ ಮುಂದೆ ಮಾಡ್ತಾ ಇರೋದು ಒಂಥರ ಶ್ಲಾಘನೀಯ. ಈ ಒಂದು ಸೇರಿಸ್ಬೋದಾಯ್ತು, ನೂರಾರು ಜನ ಸೇರಿಸಿ ಮಾಡ್ಬೋದಾಯ್ತು. ಅದೇ ಬೆರಳೆಣಿಕೆಯಷ್ಟು ಜನನ, ಪ್ರಮುಖರನ್ನ ಮತ್ತು ಎಲ್ಲ ಏನು ಜವಾಬ್ದಾರಿ ಇರೋ ವ್ಯಕ್ತಿಗಳನ್ನ ಸೇರಿಸಿ ಅವರು ಅಡಿಯಲ್ಲಿ ಮಾಡ್ತಾ ಇರೋದು ತುಂಬ ಸ್ವಾಗತಾರ್ಹ ವಿಷಯ. ನಾವ್ಯಾರೂ ಅರ್ಜಿ ಹಾಕ್ಕೊಂಡು ಇಂಥ ಜಾತಿಲಿ ಹುಟ್ಟಬೇಕಂತ ಯಾರೂ ಹುಟ್ಟಿಲ್ಲ, ನನಗೆ ಗೊತ್ತಿದ್ದು ಮಾತ್ರ. ತಂದೆ ತಾಯಿ ಹೇಳಿದ ಮೇಲೆ ನಾವು ತಂದೆ ತಾಯಿ ಗೊತ್ತಾಗುತ್ತೆ. SLC, ನನಗೆ SLCಯಲ್ಲೇ ಗೊತ್ತಾಗಿದ್ದು ನಾನು ಯಾವ ಜಾತಿ ಅಂತ, ಅದುವರೆಗೂ ಗೊತ್ತಿರಲಿಲ್ಲ ಖಂಡಿತವಾಗಿ. ಅಂಥದ್ರಲ್ಲಿ ಮೇಲು ಕೀಳು ಆ ಥರ ಬರಬಾರ್ದು.
Arivu Bharath ಅಂತಕ್ಕಂಥ ಒಂದು ಶೀರ್ಷಿಕೆಯಡಿಯಲ್ಲಿ ಸರಿಸುಮಾರು 10 ವರ್ಷಗಳಿಂದ ನಿರಂತರವಾಗಿ ಅಸ್ಪೃಶ್ಯತೆ ಅಂತಕ್ಕಂಥ ಪಿಡುಗನ್ನು ತೊಲಗಿಸಬೇಕು, ಒಂದು ನವಭಾರತ ಸಮ ಸಮಾಜ ನಿರ್ಮಾಣ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ತಂಡನೇ ನಿರ್ಮಾಣ ಆಗಿ ಶಿವಪ್ಪನವರ ಒಂದು ಮಾರ್ಗದರ್ಶಿಯಲ್ಲಿ ಅವರ ಒಂದು ಸಮಾನ ಮನಸ್ಸರ ತಂಡ ನಿರಂತರವಾಗಿ ಕೆಲಸ ಮಾಡಿಕೊಂಡು ಇವತ್ತು 10ನೇ ವರ್ಷದಲ್ಲಿ ಕಾಲಿಟ್ಟ ಸಂದರ್ಭದಲ್ಲಿ ಮನೆ ಮನೆ ಕೂಡ ಇದು ಅಸ್ಪೃಶ್ಯ ಮುಕ್ತ ಮನೆ, ಅಸ್ಪೃಶ್ಯ ಮುಕ್ತ ದೇವಸ್ಥಾನ, ನಾವೆಲ್ಲರೂ ಒಂದೇ ಅಂತ ಸಾರೋ ನಿಟ್ಟಿನಲ್ಲಿ ಏನು ಅದರೊಂದು ಪತ್ರಿಕೆ ನಿರ್ಮಾಣ ಮಾಡಿ ಮನೆ ಮನೆಗೆ ಅಂಟಿಸಬೇಕು, ದೇವಸ್ಥಾನದಲ್ಲಿ ಅಂಟಿಸಬೇಕು, ಪ್ರತಿ ಸಾರ್ವಜನಿಕ ಪ್ರದೇಶದಲ್ಲಿ ಅಂಟಿಸಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಬಾಳಬೇಕು ಅನ್ನೋ ನಿಟ್ಟಿನಲ್ಲಿ ಏನು ಇವತ್ತು ದಿವಸ ಕಾರ್ಯಕ್ರಮ ಆಯೋಜನೆ ಮಾಡಿರ್ತದೆ. ಈ ಒಂದು ನಡೆ ಇಡೀ ನಮ್ಮ ಭಾರತವನ್ನು ಒಗ್ಗೂಡಿಸ್ತಾ ಇದೆ. ಭಾರತದ ಅಖಂಡ ಜನತೆ ನಾವೆಲ್ಲ ಒಂದೇ ಅನ್ನೋ ನಿಟ್ಟಿನಲ್ಲಿ ಸಾರೋ ನಿಟ್ಟಿನಲ್ಲಿ ಈ ಕಾರ್ಯಕ್ರಮಗಳು ರೂಪುಗೊಳ್ತಾ ಇದೆ. ಇದಕ್ಕೆ ಎಲ್ಲರೂ ಕೂಡ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಇದಕ್ಕೆ ಬೆಂಬಲಿಸೋದ್ರ ಮೂಲಕ ಅತಿ ಬೇಗನೆ ಜರೂರಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಬೇಕು. ಕಾರ್ಯಕ್ರಮ ಯಶಸ್ವಿ ಅಂದರೆ ಭಾರತದಲ್ಲಿ ಒಂದೇ ಜಾತಿ, ಒಂದೇ ಧರ್ಮ, ಒಂದೇ ನೆಲ, ಒಂದೇ ಗಾಳಿ, ಒಂದೇ ಪ್ರಕೃತಿ ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲರೂ ಸಾಗುವ ನಿಟ್ಟಿನಲ್ಲಿ ಅನ್ನೋ ಅತಿ ಶೀಘ್ರದಲ್ಲಿ ಆಗಬೇಕಿದು. ಆ ನಿಟ್ಟಿನಲ್ಲಿ ತಾವುಗಳು ಏನು ಕಾರ್ಯಕ್ರಮ ಜರುಗಿಸಲು ಕೈಗೊಂಡಿದ್ದೀರಿ, ಇದಕ್ಕೆ ನಾವುಗಳ ಜೊತೆಯಾಗಿ ನಮ್ಮೆಲ್ಲರೂ ಕೂಡ ಕೈ ಜೋಡಿಸೋದ್ರ ಜೊತೆಗೆ ಮುಂದಿನ ಬರ್ತಕ್ಕಂಥ ಇಂಥ ಅನೇಕ ಕಾರ್ಯಕ್ರಮಗಳಲ್ಲಿ ನಾವು ಕೂಡ ಪಾಲ್ಗೊಳ್ತೀವಿ. ಆ ಕಾರ್ಯಕ್ರಮಗಳು ತುಂಬ ಅದ್ಭುತವಾಗಿವೆ. ಏನು ಗೃಹ ಪ್ರವೇಶ ಅಂತಕ್ಕಂಥದ್ದು, ಸಾಮಾನ್ಯ ಗೃಹ ಪ್ರವೇಶ ಅಂದರೆ ನೂತನ ಮನೆಗೆ ನಾವು ಪಾದಾರ್ಪಣೆ ಮಾಡೋದು ಅಂತ ಕೊಳ್ತೀವಿ. ಇದು ನೂತನ ಮನೆ ಅನ್ನೋದನ್ನು ಹೋಲಿಕೆ ಮಾಡೋದಾದ್ರೆ ನೂತನ ಸಮಾಜ, ಅತ್ಯುತ್ತಮ ಆರೋಗ್ಯವಂತ ಸಮಾಜ, ಒಂದು ಗೌರವಯುತ ಸಮಾಜ ನಿರ್ಮಾಣ ಮಾಡಲಿಕ್ಕೆ ನಾವು ಗೃಹ ಪ್ರವೇಶ ಮಾಡ್ತಕ್ಕಂಥದ್ದು. ಜೊತೆಗೆ ಸಹಭೋಜನ, ಇದಂತೂ ನಾವೆಲ್ಲ ಇತ್ತೀಚೆಗೆ ಕಾಣ್ತಾ ಇದ್ದೀವಿ, ಅದು ಇನ್ನಷ್ಟು ಪರಿಣಾಮಕಾರಿಯಾಗುವಂಥದ್ದಾಗಬೇಕು. ಸಮತೆಯಟಿ ಅದಂತೂ ಅದು ಎಲ್ಲೋ ಒಂದು ರೌಂಡ್ ಟೇಬಲ್ ಕಾನ್ಫರೆನ್ಸ್ ಅಂತ ನಡೀತಾ ಇತ್ತು ಸುಮಾರು ಒಂದು ಬ್ರಿಟಿಷ್ ಪೂರ್ವ ಕಾಲದಲ್ಲಿ. ಅದು ಇವತ್ತಿನ ದಿವಸ ಕಾರ್ಯಪ್ರವೃತ್ತರಾಗಿ ಸಾಮಾನ್ಯ ಜನರು ಕೂಡ ಅದರಲ್ಲಿ ಭಾಗವಹಿಸುವಂಥದ್ದಾಗ್ತದೆ. ಪ್ರತಿಜ್ಞಾ ವಿಧಿ ಅಂತೂ ಏನು ನಮ್ಮ ಸಂವಿಧಾನದಲ್ಲಿ ಪ್ರತಿಜ್ಞೆ ಮಾಡ್ತಿರೋ ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಅದಕ್ಕೆ ಒಂದು ಗೌರವ ಸೂಚಿಸಬೇಕಾದ್ರೆ.
ಒಂದು ಹಳ್ಳಿ ಒಂದು ನೀರು, ಜೊತೆಗೆ ಒಂದೇ ಮಣ್ಣು ಒಂದೇ ಗಾಳಿ ಅನ್ನೋದು ಕೂಡ ನಾವು ಒಟ್ಟಾಗಿ ಹೋಗ್ತಾ ಅಂತಕ್ಕಾಗ್ತದೆ. ದೇವಾಲಯ ಪ್ರವೇಶ ಜಾತಿ ತಾರತಮ್ಯವಿಲ್ಲದ ಪ್ರವೇಶ ಹೇಳಿ ದೇವಸ್ಥಾನ ಅಂತಲ್ಲ, ನಾವು ಇರ್ತಕ್ಕಂಥ ಭೂಮಿಯಲ್ಲಿ ಇರ್ತಕ್ಕಂಥ ಪ್ರತಿ ಇಂಚು ಕೂಡ ಪ್ರತಿಯೊಬ್ಬರದಾಗಿರ್ತದೆ. ಹಾಗಾಗಿ ಎಲ್ಲರೂ ಕೂಡ ನಮ್ಮದು ನಾವು ಅನ್ನೋ ಭಾವನೆಯಿಂದ ಹೋಗೋದ್ರ ಮೂಲಕ ನಾವೆಲ್ಲರೂ ಕೂಡ ಸರ್ವ ಸಮಾನರು ಅನ್ನೋದು ಸಾರೋ ನಿಟ್ಟಿನಲ್ಲಿ ಮುಂದಿನ ಕೆಲಸ ಮಾಡೋಣ. ಇಂಥ
ಹೋರಾಟದ ಸಾಗರಕ್ಕೆ ಸಾವಿರಾರು ನದಿಗಳು ಅಂತ. ಹೀಗಾಗಿ ಇವತ್ತು ಇಲ್ಲಿ ಒಂದು ರೀತಿಯಲ್ಲಿ ಪ್ರಮುಖ ನದಿಗಳು ಇಲ್ಲಿ ಸೇರ್ಕೊಂಡಿದ್ದಾವೆ. ಎಲ್ಲರೂ ಪಕ್ಷಾತೀತವಾಗಿ ಇಲ್ಲಿದ್ದೀರಿ, ಜಾತ್ಯತೀತವಾಗಿ ಇಲ್ಲಿ ಸಂಘಟನೆಗಳು ಇದ್ದೀವಿ, ರೈತ ಸಂಘಗಳು ಎಲ್ಲವೂ ಒಟ್ಟುಗೂಡಿದ್ದೀವಿ, ಅದು ಅಧಿಕಾರಿ ಸಾಕ್ಷಿಯಲ್ಲಿ. ಆಮೇಲೆ ಶಿವಪ್ಪ ಅವರಿಗೆ ಇದೇ ಘೋಷಣೆನ ಸ್ಲೋಗನ್ ಹೇಳೋದಾದರೆ, 10 ವರ್ಷಗಳಿಂದ ಅವ್ರಿಗೇನು ಸಮಾಜದಲ್ಲಿ ಇದು ಕಳಂಕ ಅಂತ ಕಾಣಿಸುತ್ತೋ ಅದನ್ನು ಹಾಗೆ ಕ್ಯಾಶ್ ಮಾಡ್ತಾರೆ. ಒಂದು ರೀತಿಯಲ್ಲಿ ಶುರು ಮಾಡಿದಂಥ ನಾವು ಬ್ರೋಚರಲ್ಲಿ ಒಂದು ಪ್ರಾರಂಭದ ಅಂಶ ಏನು ದಲಿತರ ಗೃಹಪ್ರವೇಶ ಅಂತ ಶುರುವಾಗಿದ್ದು ಹಲವಾರು ಬಾಹುಗಳಲ್ಲಿ ವಿಸ್ತರಿಸಿದೆ. ಅಂದರೆ ಅವರಿಗೆ ಸಮಾಜದಲ್ಲಿ ಕಳಂಕ ಅಂತ ಏನು ಅನಿಸುತ್ತೋ ಇದನ್ನು ಯಾಕೆ ಮಾಡಬಾರ್ದು, ಈ ಕಳಂಕ ರಹಿತ ಹೆಂಗೆ ಮಾಡಬಾರ್ದು ಅನ್ನೋ ಆಲೋಚನೆಗಳಲ್ಲಿ ಅವರು ಹೆಜ್ಜೆ ಇಟ್ಟರು. ನಿಜವಾಗ್ಲೂ ಇದು 10 ವರ್ಷದ ಒಂದು ಭಾಗವಾಗಿ ಇವತ್ತು ಒಂದು ಒಳ್ಳೆ ಹೆಜ್ಜೆಗೆ ಇಡ್ತಾ ಇದೆ. ಮತ್ತು ಮನೆಗಳನ್ನು ಅಷ್ಟೇ, ಯಾರು ಬಹುತೇಕ ಮುಖಂಡರುಗಳಾಗ್ಬೋದು, ರಾಜಕೀಯ ಮುಖಂಡರುಗಳಾಗ್ಬೋದು, ಸಂಘಟನೆಗಳ ಮುಖಂಡರುಗಳಾಗ್ಬೋದು, ಅವ್ರ ಮನೆಗಳಲ್ಲೇ ಅಸ್ಪೃಶ್ಯತೆ ಏನಿದೆ ಅಲ್ಲಿನೂ ಒಂದು ಸ್ಟಿಕ್ಕರ್ ಅಂಟಿಸೋದಾಗಿದೆ. ಆಮೇಲೆ ದೇವಾಲಯಗಳಲ್ಲಿ ಕೆಲವು ತಹಶೀಲ್ದಾರ್ಗಳು ನಿರ್ಲಕ್ಷ್ಯತೆಯಿಂದನೋ ಅಥವಾ ಅಲ್ಲಿ ಕಾರ್ಯ ಒತ್ತಡನೋ ಅಥವಾ ಅಲ್ಲಿ ಸಾಮಾಜಿಕ ಹಳ್ಳಿಗಳಲ್ಲಿ ಒತ್ತಡದಿಂದ ಕಾರಣಾಂತರಗಳಿಂದ ಕೆಲವು ದೇವಾಲಯಗಳ ಮುಂದೆನೂ ನಾಮಫಲಕ ಹಾಕಿಲ್ಲ. ಅಲ್ಲಿ ನಾವು ಅಂಟಿಸೋದ್ರ ಮೂಲಕ ನ್ಯಾಯಯುತವಾಗಿ, ಕಾನೂನುಬದ್ಧವಾಗಿ, ಸಂವಿಧಾನಾತೀತವಾಗಿ ನಾವಿಲ್ಲಿ ಆ ಕಾರ್ಯಕ್ರಮಗಳನ್ನು ಮಾಡ್ತಾ ಹೊರಟಿರುವಂಥದ್ದಂತೂ ಖಂಡಿತ ಇವತ್ತೊಂದು ಶ್ಲಾಘನೀಯ.
ನಾವು ಹೋದ ಕಡೆ ಎಲ್ಲ ಎಲ್ಲರೂ ಕೂಡ ಎಲ್ಲ ಲೀಡರ್ ಕೂಡ ಸ್ಪಂದಿಸಿದ್ದಾರೆ. ನಮ್ಮ MLC ನಮ್ಮ ಅನಿಲ್ ಕುಮಾರ್ ಅವರು ಕೂಡ ಈ ಒಂದು ಒಂದು ಹಳ್ಳಿಯಲ್ಲಿ ಮಾತಾಡಿದರು. ಸುಂಟೂರ್ ಹತ್ರ, ಕಿತ್ತೋಡೂರ್ ಹತ್ರ ಕೂಡ ಇದು ಪ್ರೋಗ್ರಾಮ್ ಮಾತಾಡಿ ಉದ್ಘಾಟನೆ ಕೂಡ ಮಾಡಿದ್ರು ಅಲ್ಲಿ ಒಂದು ಮನೆ ಗೃಹ ಪ್ರವೇಶನ. ನಾವು ಯಾಕೆ ಇದನ್ನ ಮಾತನ್ನು ಹೇಳ್ತಾರೆ ಅಂದರೆ, ಇದು ಸಾವಿರಾರು ವರ್ಷನ ಕೊಳೆ. ಇದನ್ನು ನಾವು ಬುದ್ಧಿವಂತರುಗಳು ಮತ್ತು ಅರಿವಿರುವವರು ಇದು ಸೋಪು ಸರ್ಪ್ ಹಾಕಿ ತೊಳಿಬೇಕಂತ ಕರ್ತವ್ಯ ಕೂಡ ಇರೋದ್ರಿಂದ ನಾವೆಲ್ಲರೂ ಕೂಡ ಇದ್ರ ಮೇಲೆ ಹೊಣೆಯಾಗಿ ಮತ್ತು ಇದನ್ನು ನಾವು 10 ವರ್ಷದ ಗೋಚರ ಬಿಡುಗಡೆ ಮಾಡಿದ್ದೀರಿ. 10 ವರ್ಷ ಏನೇನು ಕೆಲಸ ಮಾಡಿದ್ದೀರಿ. ತ್ರಿಲೋಚನ ಸಾವಿರ ಇರುವಾಗ ಪ್ರತಿ ಹಳ್ಳಿ ಹಳ್ಳಿಗೂ ಬರೋರು ಅವರು, ನಾವು ಕರೆದ ಕಡೆ ಎಲ್ಲ ಬರೋರು, ಅವರು ಕೂಡ ಇದು ಹೆಚ್ಚಿಗೆ ತೊಡಸ್ಕೊಳ್ಳೋರು. ಅದಾದ DK Ravi ಸಾಹೇಬರು ಕೂಡ ಬರೋರು. ನಾವು ಹೇಳಿದ ಕಡೆ DK Ravi DC ಹೇಳಿದ ಕಡೆ ಎಲ್ಲ ಬಂದಿದ್ದಾರೆ. ಅದರಲ್ಲಿದೆ ಗೋಚರ. ಅದು ಎಲ್ಲರೂ ಕೂಡ ಇದನ್ನು ಈ ಮುಕ್ತ ಭಾರತ ಅಸ್ಪೃಶ್ಯತೆ ಹೋಗ್ಬೇಕನ್ನೋದು ಎಲ್ಲರ ಮನಸ್ಸುಗಳಲ್ಲಿ ಇರಬೇಕು. ಇದು ಈ ದೇಶದಲ್ಲಿ ಎಲ್ಲ ಎಲ್ಲಿ ಇದು ಚಂದ್ರಲೋಕ ಹೋಗಿದ್ದಾರೆ, ಎಲ್ಲ ಕಡೆ ಹೋಗಿದ್ದಾರೆ. ಆದರೆ ಅಸ್ಪೃಶ್ಯತೆ ಇನ್ನೂ ಇದೆ.
ಹೋರಾಟದ ಒಂದು ಇದರಿಂದ ಅರಿವು ಶಿವಪ್ಪನವ್ರು ಏನು ಮೂಡಿಸಿದ್ದಾರೆ. ಇದು 1994ರಲ್ಲಿ ನನ್ನ ಮದುವೆ ಆದೆ. ಮತ್ತೆ ಅಸ್ಪೃಶ್ಯತೆ ಮುಕ್ತಿಧಾಮ ಅಂತ ಹೇಳ್ಬಿಟ್ಟು ಅವತ್ತಿಂದ ನಮ್ಮ ಮನೆಗೆಲ್ಲ ಬರ್ತಾವ್ರೆ.
ನಮ್ಮ ಗ್ರಾಮದಲ್ಲಿ ಮಾಡಿದ, ನಮ್ಮ ಮನೆಯಲ್ಲಿ ಮಾಡಿದಾಗಿಂದ ಇವತ್ತು ನಾನು Arivu Bharath ತಂಡದ ಒಬ್ಬ ಪರ್ಮನೆಂಟ್ ಸದಸ್ಯನಾಗಿ, ಸಕ್ರಿಯ ಸದಸ್ಯನಾಗಿ ನಾನು ಭಾಗವಹಿಸ್ತಾ ಇದ್ದೀನಿ. ಹೊರ ಜಿಲ್ಲೆಗಳಲ್ಲೂ ಸಹ ನಮ್ಮ ರೈತ ಸಂಘದ ಸಂಪರ್ಕಗಳನ್ನು ಕೊಟ್ಟು ಹೊರ ಜಿಲ್ಲೆಗಳಲ್ಲೂ ಕಾರ್ಯಕ್ರಮಗಳು ಮಾಡುವ ಮೂಲಕ ಅದನ್ನು ಯಶಸ್ವಿ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ಈ ಸಕ್ರಿಯವಾಗಿ ನಾವು ಇರೋದಕ್ಕೆ ಮತ್ತು ರೈತ ಸಂಘಟನೆ ಅವ್ರ ಜೊತೆಲಿದೆ ಅನ್ನೋದನ್ನು ನಾವು ಈ ಸಮಯದಲ್ಲಿ.